ಸಂಜೆಗೆ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಮಕ್ಕಳಿಗೆ, ನಾವು ನಮ್ಮ ಮಕ್ಕಳು ಅಂದರೆ ಚಿಕ್ಕದಿರುವಾಗ ನಾವು ತುಂಬ ಜನ ಇದ್ವಿ, ಆಗ ಮಾಡ್ತಾ ಇದ್ರತ್ತೆ.
Hi friends, welcome to Bhavaloka. ಇವತ್ತು ಒಂದು ವಿಶೇಷವಾದಂತಹ ಸಾಂಪ್ರದಾಯಿಕ ತಿಂಡಿಯನ್ನ, ಸಂಜೆಗೆ ಮಾಡುವಂತಹ ತಿಂಡಿಯನ್ನ ಹೇಳಿಕೊಡ್ತೇನೆ. ಇದು ಬಂದ್ಬಿಟ್ಟು ನೀರುಂಡೆ ಅಂತ. ನಮ್ಮ ಊರಲ್ಲಿ ಮಂಗಳೂರು ಸೈಡ್ ಇದು ಸ್ಪೆಷಲ್, ಆ್ಯಕ್ಚುಲಿ ನಮ್ಮ ಊರಿನ ಸ್ಪೆಷಲ್ ಇದು. ಕೇವಲ ಅಕ್ಕಿ ಹಿಟ್ಟು ಮತ್ತು ತೆಂಗಿನಕಾಯಿ ಹಾಲಿನಿಂದ ಮಾಡುವಂತಹ ಒಂದು ತಿಂಡಿ, ಸಾಂಪ್ರದಾಯಿಕ ತಿಂಡಿ. ಬನ್ನಿ ಹೇಗೆ ಮಾಡುದು ಅಂತ ನೋಡುವ.
ಈಗ ಸಂಜೆ ತಿಂಡಿಗೆ ಒಂದು ನೀರುಂಡೆ ಮಾಡುವಂತ. ಇದಕ್ಕೆ ನಾವು ದೋಸೆಗೆ ಕಡಿಯುವ ಅಕ್ಕಿ, ಅಂದರೆ ಇದು ಕಡಿ ಅಕ್ಕಿ, ಒಳ್ಳೆ ಅಕ್ಕಿಯ ಕಡಿ ಅಕ್ಕಿ, ಮಾರ್ಕೆಟಿಂದ ತಂದದ್ದು ನಾವು ಪೇಟೆಯಿಂದ. ಇದು ಒಳ್ಳೆಯದಾಗ್ತದೆ, ಯಾವುದಕ್ಕಾದರೂ ಒಳ್ಳೆಯದಾಗ್ತದೆ. ಅಂದರೆ ಇದರಲ್ಲಿ ಎಂಥ ಕಸ ಎಂತ ಇಲ್ಲ, ಶುದ್ಧೀಕರಿಸಿದ.
ಎಷ್ಟು ಅಕ್ಕಿ ತಗೊಂಡಿದ್ದೀರಾ?
ಒಂದೂವರೆ ಗ್ಲಾಸ್ ಅಕ್ಕಿ ಉಂಟು, ಒಂದೂವರೆ ಗ್ಲಾಸು ಅಕ್ಕಿ ನೀರು.
ಒಂದೂವರೆ ಗ್ಲಾಸ್ ಅಕ್ಕಿ ಆದ್ರೆ ಎಷ್ಟಾಗ್ತದೆ?
ಹಾಂ, ಅದರಲ್ಲಿ ಒಂದು 20 ಉಂಡೆಲ್ಲ ಆಗ್ಬೋದು ಅಂತ.
ಸಣ್ಣ ಸಣ್ಣ ಉಂಡೆ.
ಹಾಂ, ಸಣ್ಣ ಸಣ್ಣ ಇದು ಇದರ ಲಿಂಬೆಹುಳಿಯ ಅದರಿಂದ ಸ್ವಲ್ಪ ಸಣ್ಣದಾಗಿ ಮಾಡಬೇಕು, ಅಷ್ಟು ದೊಡ್ಡದು ಬೇಡ.
ಓಕೆ ಓಕೆ,
ಈಗ ಆಗಲೇ ನಾನು ಕಡ್ದು ತಂದಿದ್ದೇನೆ ಅಕ್ಕಿ. ಅದು ತುಂಬ ನೈಸ್ ಆಗಬೇಕಂದ್ರೆ ಹಿಟ್ಟು ತುಂಬ ರುಬ್ಬಿ ರುಬ್ಬಿ ಇದಾಗಬೇಕು, ನುಣ್ಣಗೆ ಅರಿಬೇಕು.
ನುಣ್ಣಗೆ ಆಗಬೇಕು. ಅಕ್ಕಿಯನ್ನು ನೀರಿನಲ್ಲಿ ಹಾಕಿಟ್ಟಿದ್ರಾ?
ನೀರಿನಲ್ಲಿ ಒಂದು 4 ಗಂಟೆ ನೆನೆಸಿಟ್ಟಿದ್ದೇನೆ
ಓಕೆ
ನೋಡಿ. ಇದು ಎಷ್ಟು ಉಂಟು ನೋಡಿ. ಈಗ ಸ್ವಲ್ಪ ನೀರು ಮಾಡಬೇಕು, ಹೀಗೆ ಆಗಲಿಕ್ಕಿಲ್ಲ, ಅದು ಒಳ್ಳೆ ನೀರು ಮಾಡಬೇಕದು. ಹಾಕ್ತೇನೆ, ಈಗ ನೀರು ಹಾಕ್ಬೇಕಷ್ಟೇ. ಉಪ್ಪು ಮಾತ್ರ ಹಾಕಿದ ಅದಕ್ಕೆ, ಬೇರೆ ಎಂತ ಹಾಕ್ಲಿಕ್ಕಿಲ್ಲ ಕಡಿಯುವಾಗ.
ಓಕೆ
ಇದು ಎಷ್ಟು ನೀರು ಅಂದರೆ ಇದು ತೆಳ್ಳೆ, ನಾವು ನೀರು ತೆಳ್ಳವು ಮಾಡಲಿಕ್ಕೆ ಎಷ್ಟು ಹಾಕ್ತೇವೆ ಅಷ್ಟು ತೆಳ್ಳಗಿರ್ಬೇಕು ಹಿಟ್ಟು.
ಓಕೆ, ನೀರು ದೋಸೆ ಅದಕ್ಕೆ.
ನೀರು ದೋಸೆ, ನೀರು ತೆಳ್ಳವು. ಅದಿಲ್ಲದಿದ್ದರೆ ಅದು ಕಾಯಿ ಬೇವು ಕಡಿಮೆ ಆಗ್ತದೆ, ಸರಿ ಬೇಯುವುದಿಲ್ಲ ಸರಿ ನೀರು ಹಾಕದಿದ್ರೆ.
ಓಕೆ,
ಬೇಯದಿದ್ರೆ ಅದು ನೀರುಂಡೆ ಒಳ್ಳೆದಾಗುವುದಿಲ್ಲ. ನೋಡಿ ಎಷ್ಟು ನೀರುಂಟು ನೋಡಿ,
ಎಷ್ಟು ನೀರು ಹಾಕ್ಬೇಕಾ?
ನೋಡಿ ಅಷ್ಟು ನೀರಾಗಬೇಕು.
ಓಕೆ
ತೆಳ್ಳವು ನಾವು ಹೇಗೆ ಮಾಡ್ತೇವೆ ಅಷ್ಟೇ ನೀರಾಗಬೇಕು ಅದು.
ಓಕೆ,
ಸ್ವಲ್ಪ ರುಚಿಗೆ ಉಪ್ಪು ಹಾಕುವ, ಉಪ್ಪು ಹಾಕಲಿಲ್ಲ ನಾನು.
ಇದೀಗ ಇನ್ನು ಕಾಯಿಸ್ಬೇಕಲ್ವಾ?
ಹಾಂ, ಕಾಯಿಸುವಾಗಲೂ ಅಷ್ಟೇ, ಅದು ಮುಗುತ್ತಾ ಇರಬೇಕು, ಇಲ್ಲದಿದ್ದರೆ ಅದು ಅಡಿಯಲ್ಲಿ ತಳಕ್ಕೆ ಹಿಡಿದು ಕೂರ್ತದೆ.
ಓಕೆ, ಇದು ಕಾಯಿಸ್ಲಿಕ್ಕೆ ಎಷ್ಟೊತ್ತು ಬೇಕಮ್ಮ?
ಇದು ಕಾಯಿಸ್ಲಿಕ್ಕೆ ಒಂದು 10-20 ನಿಮಿಷ, ಜಾಸ್ತಿ ಜಾಸ್ತಿ ಅಂದರೆ 20 ನಿಮಿಷ. ಅಂದರೆ ಅದು ನಾವು ಉಂಡೆ ಮಾಡಿದ ಮೇಲೆ ತುಂಬ ಬೇಯಲಿಕ್ಕಿಲ್ಲ, ಅದರ ಮೊದಲು ಅದು ಚೆನ್ನಾಗಿ ಬೇಯಬೇಕು.
Okay okay okay
ಆಮೇಲೆ ಪುನಃ ಒಂದು 10 ನಿಮಿಷದಲ್ಲೆಲ್ಲ ಮಾಡಿ ಆಗ್ತದೆ, ಅದು ಅಷ್ಟೇ ಹೊತ್ತಿರೋದು.
okay
ಅದನ್ನು ಈಗ ಚೆನ್ನಾಗಿ ಬೇಯಲಿಕ್ಕೆ ಸರಿ ನೀರಿಟ್ಟು ಸರಿ ಕಾಯಿಸಬೇಕು.
okay
ಇಲ್ಲಿದ್ರೆ ಅದು ಬೆಳ್ತಿಗೆ ಅಲ್ವಾ, ಅದು ನಾವೆಂತ ಹೇಳ್ತೇವೆ, ಬೆರತ್ತೆರೆ ಅಂತ ಹೇಳ್ತೇವೆ. ಅದು ಬಿಳಿ ಬಿಳಿಯಾಗಿ ಎಲ್ಲ ಅಲ್ಲಿ ಕಂಡು ಸರಿ ಬೇಯುವುದಿಲ್ಲ ಅದು.
okay okay.
ಕೈಗೆ ಮೊತ್ತಾ ಇರಬೇಕು, ಇಲ್ಲದ ಅಡಿಯಲ್ಲಿ ತಲೆ ಭಾಗಕ್ಕೆ ಹಿಡಿತದೆ.
ಇದು ಎರಡು ಟೈಪ್ ಉಂಟಲ್ವಾ?
ಹೌದು, ಒಂದು ಬೆಲ್ಲ ಹಾಕಿ ಬೆಲ್ಲ ಹಾಕಿ ಮಾಡೋದು, ಮತ್ತೊಂದು ಬರೀ ನಾವು ತೆಂಗಿನಕಾಯಿ ಹಾಲು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಬೇಕಿದ್ರೆ ಉಪ್ಪು ಹಾಕ್ಲಿಕ್ಕೆ ಉಂಟು, ಹೇಗಿದ್ರು ಕಡಿಯುವಾಗ ಹಾಕಿದ್ದೇನೆ ಅದು.
ಓಕೆ. ಹಾಂ.
ಮತ್ತೆ ನಾವು ತೆಂಗಿನಕಾಯಿ ಹಾಲು ಹಾಕಿ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಬೇಕು, ಟೇಸ್ಟ್ ಒಳ್ಳೆಯದಾಗಲಿಕ್ಕೆ.
ಓಕೆ
ಮತ್ತೊಂದು ಸಿಹಿ, ಅದಕ್ಕೆ ನಮ್ಮಲ್ಲೆಲ್ಲ ಹೇಳುವುದು ನೀರುಂಡೆ, ಸಿಹಿ ಉಂಡೆ ಅಂತ.
ಓಕೆ
ಕೆಲವು ಜನ Kolakkate Unde ಅಂತ ಹೇಳ್ತಾರೆ, ಅದು ಯಾಕೆಂತ ನನಗೆ ಗೊತ್ತಿಲ್ಲ. ಒಳ್ಳೆದಾಗ್ತದೆ ತಿನ್ಲಿಕ್ಕೆ, ಅದು ಬಿಸಿ ಬಿಸಿ ತಿನ್ನಬೇಕು.
ಓಕೆ. ಇದು ಸಂಜೆಯ ತಿಂಡಿಯಾ?
ಮೊದಲು ಸಂಜೆಗೆ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಮಕ್ಕಳಿಗೆ, ನಾವು ನಮ್ಮ ಮಕ್ಕಳು ಅಂದರೆ ಚಿಕ್ಕದಿರುವಾಗ ನಾವು ತುಂಬ ಜನ ಇದ್ವಿ, ಆಗ ಮಾಡ್ತಾ ಇದ್ರತ್ತೆ.
ಓಕೆ ಓಕೆ
ಭಾರಿ ಇಷ್ಟದಿಂದ ಅತ್ತೆ ಚಂದ ಮಾಡಿಕೊಡ್ತಾ ಇದ್ರು. ಮಕ್ಕಳೆಲ್ಲ ತುಂಬ ಎಲ್ಲ ಅಜ್ಜನ ಮನೆಯ ಮಕ್ಕಳೆಲ್ಲ ಬಂದರೆ ಒಟ್ಟಿಗೆ ತುಂಬ ಸೇರುವಾಗ ಎಲ್ರಿಗೂ ಇಷ್ಟವಾಗಿ ತಿಂತಾ ಇದ್ರು.
ಓಕೆ.
ಬಿಸಿ ಬಿಸಿ ತಿನ್ನುವುದನ್ನು ತುಂಬ ಟೇಸ್ಟ್ ಆಗಿರ್ತದೆ ಅದು.
ತಿಂದ್ರೆ ಎಂತ ದೋಷ ಇಲ್ಲ ಇದು,
ಎಂಥ ದೋಷ ಎಂತ ಇಲ್ಲ, ಅಜೀರ್ಣ ಆಗುವುದು ಅದೇ ಅಷ್ಟೇ, ಬೇರೆಂತ ಇಲ್ಲ.
ಬರೀ ಅಕ್ಕಿ ಮತ್ತೆ ತೆಂಗಿನಕಾಯಿ ಮಾತ್ರ.
ಅಜೀರ್ಣ ಆಗುವುದು ಅಥವಾ ಏನು ವಾಕರಿಕೆ ಬರುವುದು ಅದೆಂತ ಆಗುದಿಲ್ಲ.
ಅಕ್ಕಿ ಮತ್ತೆ ಉಪ್ಪು, ತೆಂಗಿನಕಾಯಿ.
ಅಕ್ಕಿ, ತೆಂಗಿನಕಾಯಿ ಅಷ್ಟೇ. ಮತ್ತೆ ಬೇಕಿದ್ರೆ ಏಲಕ್ಕಿ ಹಾಕ್ಕೊಳ್ಬೋದು, ಸಿಹಿ ಇದಕ್ಕೆ ಏಲಕ್ಕಿ ಹಾಕಿ ಮಾಡ್ಬೋದು, ಚಪ್ಪೆಗೆ ಬೇಡ ಅದು ಕೂಡ.
ಹಾ, ಈಗ ಗಟ್ಟಿ ಆಗ್ತಾ ಉಂಟಲ್ಲ.
ಒಂಚೂರು ಸ್ವಲ್ಪ ನೀರು ಸೇರಿಸುವ, ಸ್ವಲ್ಪ ನೀರು ಕಡಿಮೆ ಆಗಿದೆ ನಾನು ಹಾಕಿದ್ದು, ಸ್ವಲ್ಪ ನೀರು ಹಾಕ್ತೇನೆ.
ಓಕೆ, ಹೀಗೆ ಹಾಕಿದ್ರೆ ಆಗ್ತದಲ್ಲ ಮತ್ತೆ.
ಅದು ನೋಡಿ ಹಿಟ್ಟು, ಇದು ಬೆಳ್ತಿಗೆ ಹಿಟ್ಟು ಉಂಟಲ್ಲ, ಕಾಯಿಸುವಾಗ ಅದು ಒಂದು ಹೊಳೆತ ಬರ್ತದೆ, ಹೊಳಿತದೆ ಅದು.
ಹಾ, ಓಕೆ
ನೋಡಿ ಇದೀಗ ಆಗಲಿಲ್ಲ, ಈಗ ಇಲ್ಲಿ ನೋಡಿ ಇನ್ನು ಬಿಳಿ ಬಿಳಿ ಉಂಟು. ಆ ಹೊಳೆತ ಬಂದರೆ
ಓಕೆ. ಟ್ರಾನ್ಸ್ಪರೆನ್ಸಿ ಆಗ್ಬೇಕಾ? ಟ್ರಾನ್ಸ್ಪರೆಂಟ್ ಆಗ್ಬೇಕಾ ಅದು?
ಟ್ರಾನ್ಸ್ಪರೆಂಟ್ ಅಂದರೆ ಅದು ಹೊಳಿಯುವಾಗ ಒಂಥರ ಕಲರ್ ಬೇರೆ ಬರ್ತದೆ, ಹೊಳಿತದೆ ಅಂತ ಹಿಟ್ಟೆ.
ಓಕೆ
ಇದು ನೋಡಿ, ಇದು ಇನ್ನೀಗ ಸರಿಯಾಗಿ ಬೇಯಿಲ್ಲ ಇದು.
ಓಕೆ ಓಕೆ. ಬೇದಿದ್ರೆ ಪುನಃ ನೀರು ಹಾಕಿದ್ದು.
ಬೇರೆ ಸ್ವಲ್ಪ ಪುನಃ ನೀರು ಹಾಕಿಕೊಂಡ್ರೆ ಆಯಿತು. ಈಗ ನೋಡಿ ಇದು ಬೆಂದುಕೊಂಡು ಬಂತು ನೋಡಿ, ಅದು ಹೊಳಿತಾ ಉಂಟು ಹಿಟ್ಟು.
ಓಕೆ,
ಹಾಗೆ ಅದೊಂದು ನಮಗೆ ಗೊತ್ತಾಗ್ತದೆ ಸರಿ ಅದು ನೋಡುವಾಗ.
ಬೆಂದಾಗ.
ಬೆಂದಾಗ ಸರಿ ಗೊತ್ತಾಗ್ತದೆ, ಬೇಯದಿದ್ರೆ ಅದು ಹಾಗೆ ಇರ್ತದೆ, ಸ್ವಲ್ಪ ಬೆಳ್ಳಗೆ ಸರಿ ಬೇಯದೆ.
ಓಕೆ,
ಮತ್ತೆ ನೋಡಿ ಈಗ ಕೈಗೆ ಸ್ವಲ್ಪ ಇದಾಗೋದಿಲ್ಲ ಅದು.
ಸರಿ ಗಟ್ಟಿ ಆಗ್ಬೇಕಲ್ವಾ?
ಸರಿ ಗಟ್ಟಿ ಆಗ್ಬೇಕು, ಅಂದ್ರೆ ಅದು ಸರಿ ಉಂಡೆಗೆ ಬರಬೇಕು.
ಓಕೆ
ಸರಿ ಬೇಯದಿದ್ರೆ ಹಿಟ್ಟು ಕೂಡ ಅದು ಉಂಡೆ ಮಾಡಿದಾಗ ಒಡೀತದೆ.
ಓಕೆ ಓಕೆ. ಸೊ ನಾವು ಮಾಡಿದ್ದು ಸರಿಯಾಗಿದೆ ಇಲ್ವ ಅಂತ ಅದು ಹಿಟ್ಟು ಕಾಸಿದ್ರಲ್ಲಿ ಗೊತ್ತಾಗ್ತದೆ.
ಗೊತ್ತಾಗ್ತದೆ. ಅದಕ್ಕೆ ಆಗುವಾಗ ಆ ತೆಂಗಿನಕಾಯಿ ಹಾಲಿನಲ್ಲಿ ಅದು ಕುದಿಸುವಾಗ ಅದು ಬಿಡಬಾರ್ದು.
ಓಕೆ,
ನೋಡಿ, ಈಗ ಹಿಟ್ಟು ಬೆಂದಿದೆ, ಇಳಿಸ್ತೇನೆ. ಇಳಿಸಿ ಈಗ ಈ ಒಂದು ಬಾಳೆ ಎಲೆಯಲ್ಲಿ ಹಾಕ್ಬೇಕು ಅದನ್ನು, ಸ್ವಲ್ಪ ತಣಿಬೇಕದು. ನೋಡಿ ಎಷ್ಟು ಸರಾಗವಾಗಿ ಬೀಳ್ತದೆ ಅಂತ. ಈಗ ಒಂದು ತೆಂಗಿನಕಾಯಿ ಇದು ಉಂಟು, ತೆಂಗಿನಕಾಯಿ ಕೆರೆದದ್ದು ನಾನು. ಅದನ್ನೀಗ ತೆಂಗಿನಕಾಯಿ ಹಾಲು ಹಿಂಡಬೇಕು ಅದಕ್ಕೆ.
ಓಕೆ, ಮಂದಕ್ಕೆ
ಮಂದಕ್ಕೆ ಅದು ನೀರಾಗಬಾರ್ದು.
ತಿಕ್ಕಾಗಿ.
ಅಂದರೆ ನೀರು ಮಾಡಿದರೆ ಒಂದು ಮಂದ ಕಾಯಲು, ಈ ದಪ್ಪ ಕಾಯಲು ತೆಳ್ಳನೆ ಕಾಯಲು ಅಂದರೆ ಎರಡು ಮಾಡಬೇಕಾಗ್ತದೆ.
ಓಕೆ
ಅಂದರೆ ಜಾಸ್ತಿ ತೆಳ್ಳಗೆ ಕಾಯಲಲ್ಲೇ ಮಾಡುವುದು, ಮಾಡಿ ಮತ್ತೆ ದಪ್ಪ ಕಾಯಲು ಹಾಕುದು.
ಓಕೆ
ಇದೀಗ ಸ್ವಲ್ಪ ಇರುವುದಲ್ವಾ, ಹಾಗೆ ಒಂದೇ ಕಾಯಲು ಮಾಡಿ ತರ್ತೇನೆ ನಾನೀಗ.
ಓಕೆ ಓಕೆ, ಇದರಲ್ಲಿ ಈಗ ಕಾಯಿ ಹಾಲು ಮಾಡಿ ಒಂದು ಇಷ್ಟಕ್ಕೂ ಒಂದು ಕಾಯಿ ಬೇಕು.
ಹಾಂ, ಒಂದು ಕಾಯಿ ಅಂದರೆ ಸಣ್ಣದು ಕಾಯಿದು, ದೊಡ್ಡ ಕಾಯಿ ಅಂದರೆ ಒಂದು ಕಾಯಿ ಪೂರ ಬೇಡ ಇಷ್ಟಕ್ಕೆ.
ಓಕೆ ಓಕೆ ಓಕೆ,
ಅದು ನಾವು ಮತ್ತೆ ತೆಂಗಿನಕಾಯಿ ಹಾಲು ಮಂದ ಹಾಕಿದಷ್ಟು ಅದು ಟೇಸ್ಟ್ ಜಾಸ್ತಿ.
ಜಾಸ್ತಿ. ಓಕೆ,
ನೀರು ಮಾಡಿದ ಪರಿಮಳ ಇಲ್ಲ ಅಂತದು.
ಹ್ಞೂ
ಇದು ಒಲೆ ನಾವು ಉರಿಸಿದ ಬೂದಿ.
ಹಾಂ,
ಅದು ಯಾಕೆಂದ್ರೆ ನಾನೀಗ ಸ್ಟೀಲ್ನ ಪಾತ್ರೆಯಲ್ಲಿ ಇಡುವುದು.
ಓಕೆ,
ಅದನ್ನು ಒಲೆಗೆ ಇಡುವಾಗ ಅದಕ್ಕೆಂತ ಬೂದಿ ಎಂತಾದ್ರೂ ಹಚ್ಚಿದ್ರೆ ಮಸಿ ಹೋಗುದು, ಬೇಗ ಹೋಗ್ತದೆ.
ಸ್ಟೀಲ್ ಪಾತ್ರಕ್ಕೆ ಎಸ್ಪೆಷಲಿ.
ಪಾತ್ರಕ್ಕೆ ಸ್ಟೀಲ್ ಪಾತ್ರೆ ಹಾಳಾಗುದಿಲ್ಲ. ಅದಕ್ಕೆ ಬೇಕಾಗಿ ನಾನು ಈ ಬೂದಿಯನ್ನು ಸ್ವಲ್ಪ ಒದ್ದೆ ಮಾಡಿ, ಅಂದ್ರೆ ಸ್ವಲ್ಪ ಈಗ ನೀರು ಸಹ ಉದ್ಲಿಕ್ಕೆ ಒರೆಸಿದಾಗುದು.
ಓಕೆ ಓಕೆ, ಹಾಂ,
ಹೀಗೆ ಮಾಡಿಬಿಟ್ರೆ ಮತ್ತೆ ಪಾತ್ರೆ ಹಾಳಾಗುವುದು ಇಲ್ಲ, ನಮಗೆ ತೊಳಿಲಿಕ್ಕೂ ಸುಲಭ ಆಗ್ತದೆ, ಮತ್ತೆ ಕೈಗೂ ಹಿಡಿಯುವುದಿಲ್ಲ.
ಮಸಿ ಹಿಡಿಯುವುದಿಲ್ಲ.
ನೋಡಿ, ಹೀಗೆ ಮಾಡಿಟ್ರೆ ಸ್ವಲ್ಪ ಒಣಗಿ ಒಲೆಗೆ ಇಡ್ಲಿಕ್ಕೆ ಆಗ್ತದೆ.
ಓಕೆ ಓಕೆ
ನಾವು ಇದರಲ್ಲಿ ಎಂತಾದ್ರೂ ಫಂಕ್ಷನ್ ದಿವಸ ಎಲ್ಲ ಹೀಗೆ ಪಾತ್ರಕ್ಕೆ ಬೂದಿ ಹೀಗೆ ಇಡುವುದು, ಪಾತ್ರ ಹಾಳಾಗುದಿಲ್ಲ, ನಮಗೆ ತೊಳಿಲಿಕ್ಕೂ ಸುಲಭ ಆಗ್ತದೆ.
ಓಕೆ ಓಕೆ ಓಕೆ,
ನೋಡಿ, ತೆಂಗಿನಕಾಯಿ ಹಾಲು ಮಿಕ್ಸಿಗೆ ಹಾಕಿ ಮಾಡಿಕೊಂಡು ಬಂದು ರೆಡಿ ಮಾಡಿ ಬಂದಿದ್ದೇನೆ.
ಈಗ ಹಾಲು ತೆಗಿಬೇಕದ್ರಿಂದ.
ಈಗ ಇದರ ಹಾಲು ತೆಗಿಬೇಕು. ಅಂದರೆ ಎರಡು ಹಾಲು ತೆಗೆಯುವುದಿಲ್ಲ, ಒಂದೇ ಹಾಲು ಮಾಡೋದು. ಈಗ ದಪ್ಪ ಹಾಲು ತೆಳ್ಳಗೆ ಹಾಲು ಸ್ವಲ್ಪ ಇರುವುದರಿಂದ ಬೇಕಾಗುವುದಿಲ್ಲ.
ಓಕೆ
ಈಗ ತುಂಬ ಇದ್ದರೆ ತೆಳ್ಳಗಿನ ಹಾಲು ಸ್ವಲ್ಪ ಬೇರೆ ಇಡಬೇಕು, ದಪ್ಪಗಿಂದು ಬೇರೆ.
ಓಕೆ, ಇದು ಅಮೃತ ಆ್ಯಕ್ಚುಲಿ. ತೆಂಗಿನಕಾಯಿ ಹಾಲಿಗಿರುವಷ್ಟು ಶಕ್ತಿ ಬೇರೆ ಯಾವುದಕ್ಕೂ ಇಲ್ಲ.
ಹೌದು,
ತಾಯಿ ಹಾಲಿಗಿಂತ ನೆಕ್ಸ್ಟ್ ಇದೆ. ಇದು ಯಾಕೆ ಹೀಗೆ ತೆಗೆದಿಡುದು?
ಅಥವಾ ಎಲ್ಲಿಯಾದರೂ ನೀರಾಯಿತು ಅಂತಾದರೆ ಅದು ನಾನು ಯಾವ ಇದು ಮಾಡ್ತಿದ್ದೆ ಸ್ವಲ್ಪ ಹಾಗೆ ತೆಗೆದಿಡ್ಲಿಕ್ಕೆ ಉಂಟು, ಶಾಸ್ತ್ರ ಅಲ್ಲ ಅದು.
ಶಾಸ್ತ್ರ.
ಎಲ್ಲಿ ಆದ್ರೂ ನೀರಾಯ್ತು ಅಂತಂದ್ರೆ ಅದು ಹಾಳಾಗ್ತದೆ.
<laughs> ಓಕೆ ಓಕೆ, ಒಂದು ಟಿಪ್ಸ್ ಆಯ್ತಾ? ಒಂದು ಟಿಪ್ಸ್ ಅಂತ.
ಒಂದು ಟಿಪ್ಸ್. ಹಾಗೆ ನಾನು ಯಾವ ಸಾಮಾನು ಮಾಡ್ತೀವಿ ಸ್ವಲ್ಪ ಮೊದಲು ತೆಗೆದಿಡುವುದು, ಮತ್ತೆ ಸರಿ ಆಯಿತು ಅಂತ ನಾನು ಸೇರಿಸಿಕೊಳ್ಳುವುದು. ಎಣ್ಣೆ ಅಂತ ಹಚ್ಚಲಿಲ್ಲ ನೋಡಿ, ಆದರೆ ಸ್ವಲ್ಪ ಕೈ ಅಂದರೆ ಅದು ಬೆಂದಿದೆ ಅಂತ ಅರ್ಥ.
ಓಕೆ,
ಸರಿಯಾಗಿ ಬೆಂದರೆ ನಮ್ಮ ಕೈಗೆ ಅದು ಹಿಡಿಯುವುದಿಲ್ಲ, ಅಂಟುವುದಿಲ್ಲ.
ಅಂಟುದಿಲ್ಲ.
ಇದು ಬೇಯಲಿಲ್ಲ ಅಂತಾದರೆ ನಮ್ಮ ಕೈಗೆಲ್ಲ ಹಿಡ್ಕೊಳ್ತದೆ ಅದು.
ಓಕೆ,
ಇದನ್ನು ಉಂಡೆ ಮಾಡಬೇಕು, ಚಿಕ್ಕ ಚಿಕ್ಕದಾದ ಗೋಳಿಗಳನ್ನು ಮಾಡಬೇಕಂದ್ರೆ ಇಷ್ಟೇ ಸಾಕು. ತುಂಬ ದೊಡ್ಡದಿದ್ರೆ ಅದು ನಮಗೆ
ಹೀರುದಿಲ್ಲ.
ಹೀರುವುದಿಲ್ಲ, ಮತ್ತೆ ರುಚಿಯೂ ಆಗುವುದಿಲ್ಲ.
ಇದೊಂಥರ ಗುಲಾಬ್ ಜಾಮೂನು ಸಕ್ಕರೆಯಲ್ಲಿದ್ದಾಗ ಇದನ್ನ.
ಹೌದು, ಸ್ವಲ್ಪ ಎಣ್ಣೆ ಸೇರಿಸಿಕೊಳ್ತೇನೆ, ಎಲ್ಲ ಒಳ್ಳೆಯದಾಗ್ತದೆ ನಮಗೆ.
ಓಕೆ,
ಇದು ಇಷ್ಟು ಸ್ವಲ್ಪ ಒಂದು ಇಷ್ಟು ಬೇಕು ಅಂತ ಇಲ್ಲ, ಒಂದಿಷ್ಟು ಹಿಟ್ಟು ಸಾಕು. ಅದನ್ನು ಹೀಗೆ ಇಡಬೇಕು, ಇದನ್ನು ಉಂಡೆ ಮಾಡಲಿಕ್ಕಿಲ್ಲ. ಅದು ನಾವು ತೆಂಗಿನಕಾಯಿ ಹಾಲು ಒಲೆಗಿಟ್ಟಾಗ ಅದು ಕುದಿ ಬಂದಾಗ ಇದನ್ನು ಹಿಟ್ಟು ಕರಡಿಸಿ ಆ ಹಾಲಿಗೆ ಹಾಕಬೇಕು.
ಓಕೆ ಓಕೆ,
ಆಮೇಲೆ ಈ ಉಂಡೆಯನ್ನು ಹಾಕುದು. ಆಗ ಅದು ಸ್ವಲ್ಪ ತಿಕ್ಕು ಬರ್ತದೆ, ಅಂದರೆ ಮಂದ ಬರ್ತದೆ.
ಮಂದ ಬರ್ತದೆ ಗಟ್ಟಿ.
ಮಂದ ಬರಲಿಕ್ಕೆ ಅದು, ಇಲ್ಲಿದ್ರೆ ಸರಿ ಮಂದ ಬರುವುದಿಲ್ಲ.
ಓಕೆ ಓಕೆ,
ಅಂದರೆ ಇದರಲ್ಲಿ ಮತ್ತೆ ನೀರಾಗಲಿಕ್ಕೆ ಅಂತ ಇಲ್ಲಲ್ಲ, ಹಾಗೆ.
ಈಗ ಉಂಡೆ ನೈಸ್ ಆಗಬೇಕಲ್ಲ.
ಹಾಂ, ಉಂಡೆ ನೈಸಾಗಬೇಕು.
ಇದೀಗ ಈ ಗ್ಯಾಪಲ್ಲಿ ಕಾಯಲು ಮಾಡಿದ ಕಾರಣ ಈ ಹಿಟ್ಟು ಸರಿ ತಣ್ಣದಿದೆ.
ಹೌದು, ಇದನ್ನು ಮಾಡ್ತಾ ಇರಬೇಕಾದ್ರೆ ನನ್ನ ಅತ್ತೆಯವರನ್ನು ನೆನಪಾಗ್ತದೆ ಅಂತ. ಸಂಜೆ ಯಾವಾಗಲೂ ಅವರು ಒಮ್ಮೆ ಮಲಗಿದ್ದ ಆಮೇಲೆ ಇದನ್ನು ಮಾಡಿ ಕೊಡ್ತಾ ಇದ್ರು ಮಕ್ಕಳಿಗೆ.
ಅವರು ಪಾಪ ಮಲಗುದೇ ಲೇಟ್, 3 ಗಂಟೆಗೆ ಊಟ ಮಾಡ್ತಿದ್ರು.
ಹೌದು, ಊಟ ಮಾಡುತ್ತೆ, ಆಮೇಲೆ ಸ್ವಲ್ಪ ಮಲಗಿ ಎದ್ದು ಮತ್ತೆ ಪುನಃ ಮಾಡಿಕೊಡ್ಲಿಕ್ಕೆ ಶುರು ಮಾಡ್ತಾರೆ ಅವರು. ಇಷ್ಟು ಹಾಲುಂಟು, ಬೇಕಿದ್ರೆ ಅದು ನೋಡಿಕೊಂಡು ಸ್ವಲ್ಪ ಸೇರಿಸ್ಕೊಳ್ಬೋದು. ಇದು ಸಾಕಾದೀತು. ಬೆಲ್ಲ ಇದು ಸಿಹಿ ಉಂಡೆಗೆ ಸ್ವಲ್ಪ ಬೆಲ್ಲ ಒಂದು ಕೆರಸಿ ತಂದಿಟ್ಟಿದ್ದೇನೆ.
ಓಕೆ, ಎಷ್ಟು ಬೆಲ್ಲ ಇದೆ ಅದರಲ್ಲಿ?
ಇದರಲ್ಲಿ ಒಂದೂವರೆ ಅಚ್ಚು ಬೆಲ್ಲ.
ಓಕೆ
ಇದು ನೋಡಿ, ಈ ಅಚ್ಚು ತೋರಿಸ್ತೇನೆ. ಇದು ಒಳ್ಳೆ ಟೇಸ್ಟ್ ಇರ್ತದೆ ಈ ಅಚ್ಚು ಬೆಲ್ಲ.
ಓಕೆ ಓಕೆ
ಬೇಕಿದ್ರೆ ಜಾಸ್ತಿ ಹಾಕ್ಕೊಳ್ಬೋದು, ತುಂಬ ಸಿಹಿ ಆದರೆ ತಿನ್ಲಿಕ್ಕೂ ಒಳ್ಳೆದಾಗೋದಿಲ್ಲ.
ಓಕೆ, ಈಗ ಇದು ಕುದೀಲಿಕ್ಕೆ ಸ್ಟಾರ್ಟ್ ಆಯ್ತಾ?
ಒಂದರೆ ಹಾಂ ಕುದಿಲಿಕ್ಕೆ ಇನ್ನು ಹಾಕ್ತೇನೆ. ಈಗ ಸ್ವಲ್ಪ ಹಿಟ್ಟು ತೆಗೆದಿಟ್ಟಿದ್ದೆ ನಾನು, ಅದನ್ನು ಸ್ವಲ್ಪ ನೀರು ಮಾಡಿ ಅದಕ್ಕೆ ಇದು ಉಂಡೆಗಳನ್ನು ಹಾಕಿದ ಮೇಲೆ ಇದನ್ನು ಹಾಕಬೇಕು.
ಓಕೆ ಓಕೆ
ಚೆನ್ನಾಗಿ ಹೀಗೆ ನುರಿದು, ಅದು ಕಾಳು ಕಾಳು ಇರಬಾರ್ದು, ಅದು ಸ್ವಲ್ಪ ದಪ್ಪ ಬರಲಿಕ್ಕೆ ಅಷ್ಟೇ.
ಓಕೆ ಓಕೆ
ನೋಡಿ ಎಷ್ಟು ಗಟ್ಟಿ ಉಂಟು ನೋಡಿ ಉಂಡೆ.
ಓಕೆ
ಮಾತ್ರ ಸ್ವಲ್ಪ ಅಗಲ ಇದ್ದರೂ ಆಗ ಒಳ್ಳೆಯದಾಗುವುದು. ಅಂದರೆ ನಮಗೆ ಸರಿ ಮೆಲ್ಲಗೆ ಅದನ್ನು ತೊಳೆಸಬೇಕು. ಕೈ ಆಡಿಸುವಾಗ ಜಾಸ್ತಿ ಸ್ಪೀಡಾಗಿ ತಿರುಗಿಸಬಾರ್ದು.
okay
ನೋಡಿ ಈಗ ಹೇಗೊಳ್ಳೆ ಹೇಗೆ ಬಂತು ನೋಡಿ.
okay
ಈಗ ಆಗ ಕರಗಿ ಸಿಟ್ಟಂತಹ ಹಿಟ್ಟಿದು ಇದನ್ನು ಹಾಕ್ತಾ ಇದ್ದೇನೆ, ಅದು ಸ್ವಲ್ಪ ದಪ್ಪ ಬರಲಿಕ್ಕೆ.
okay. ಓ, ಅಕ್ಕಿ ಹಿಟ್ಟು ಪಾಯಸಕ್ಕೆ ಹಾಕುವ ಹಾಗೆ.
ಹಾಂ, ಹಾಕಿದೆ ಹಾಗೆ ಅಕ್ಕಿ ಹಿಟ್ಟೆ ಅಲ್ಲ ಅದು.
ಓಕೆ, ಇದೀಗ ಎಷ್ಟೊತ್ತಾಗಬೇಕು?
ಸರಿ ಕುದಿಬೇಕು, ಅದು ಚೆನ್ನಾಗಿ ಕುದಿದು ಸ್ವಲ್ಪ ಅದಕ್ಕೆ ಹಿಡಿಬೇಕು ಒಂದು 5 ನಿಮಿಷ.
ಓಕೆ,
ಅಂದರೆ ಅದರೊಳಗೆ ತೆಂಗಿನಕಾಯೆಲ್ಲ ಸ್ಮೆಲ್ ಹಿಡಿಬೇಕಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ನೋಡಿ ಎಂತ ಆಗುದೆ ನೋಡಿ, ತೊಳಸಿದ್ದು ನೋಡಿ. ಇದು ತುಂಬ ದೊಡ್ಡ ಉರಿ ಇಡಬೇಕು ಅಂತ ಇಲ್ಲ, ಈಗ ಅದು ಪಕ್ಕ ಕುದಿಲಿಕ್ಕೆ ಮಾತ್ರ. ಇನ್ನು ಚೆನ್ನಾಗಿ ಕುದ್ದು ಒಂದು 5 ನಿಮಿಷ ಕುದ್ರೆ ಸಾಕದು.
okay ಓಕೆ
ಈಗ ಇದರಿಂದಲೇ ಸ್ವಲ್ಪ ಸಿಹಿ ಉಂಡೆಗೆ ತೆಗೆದಿಡ್ತೇನೆ, ಅಂದರೆ ಬೇರೆ ಎಂತ ಪ್ರತ್ಯೇಕ ಮಾಡಲಿಲ್ಲ, ಅಂದರೆ ಅದು ಜಾಸ್ತಿ ಮುಗಿಯುವುದಿಲ್ಲ ಅಷ್ಟೇ.
ಓಕೆ
ಜನರು ತುಂಬ ಜನರಿದ್ದರೆ ಬೇಗ ಮುಗೀತದೆ.
ಓಕೆ.
ಇನ್ನು ಇದನ್ನು ಬೇರೆ ಕುದಿಸ್ಬೇಕಾ?
ಇದನ್ನು ಕುದಿಸ್ಬೇಕು. ಅದು ಅದರಷ್ಟಾಗಿ ಇದು ಕುದಿಬೇಕು. ಅದೇ ಒಂದು 5 ನಿಮಿಷ ಕುದ್ರೆ ಸಾಕು.
ಓಕೆ
ಬೆಲ್ಲ ಕರಗಿ ಸ್ವಲ್ಪ ಮೇಲೆ ಬಂದರೆ ಸಾಕು. ಬೇಕಿದ್ರೆ ಏಲಕ್ಕಿ ಹಾಕ್ಕೊಳ್ಬೋದು ಇದಕ್ಕೆ.
ಓಕೆ,
ಚೆನ್ನಾಗಿ ಕುದೀತಾ ಇದೆ. ಅದೊಂದು 5 ನಿಮಿಷ ಕುದಿದು ಅದರೊಳಗೆ
ಬ್ಲೆಂಡ್ ಆಗಬೇಕು.
ಬ್ಲೆಂಡ್ ಆಗಬೇಕು ನೋಡಿ.
ಒಂದು ತೊಳಸುವ ಮಾತ್ರ ತುಂಬ ಜಾಗ್ರತೆ ಬೇಕು.
ಸ್ವಲ್ಪ ಮೆಲ್ಲಗೆ ಅದಕ್ಕೆ ಉಂಡೆಗಳಿಗೆ ಗಾಯ ಆಗದಾಗೆ ಮೆಲ್ಲಗೆ ತೊಳಸ್ಬೇಕು ನೋಡಿ. ರೆಡಿ ಆಯ್ತು ಇದು. ಈಗ ಇಷ್ಟು ನೀರುಂಟಲ್ವಾ, ಇದು ತಣದಾಗ ಸ್ವಲ್ಪ ಮಂದಾಗ್ತದೆ ಅದು.
ಓಕೆ, ಪಾಯಸದಾಗೆ.
ಪಾಯಸ ಅಷ್ಟಾಗುದಿಲ್ಲ, ಸ್ವಲ್ಪ ಮಂದ ಬರ್ತದೆ ಎಂತದು.
ಓಕೆ,
ಕುದಿದಾಗ ಅಕ್ಕಿ ಅಲ್ವಾ ಅದು. ಇದೀಗ ಆಯ್ತು. ಈಗ
ಇನ್ನದನ್ನು ತೆಗೆಯೋದಾ?
ಇನ್ನು ತೆಗೆಯೋದು, ಕೆಳಗಿಳಿಸಿದ್ರೆ ಆಯ್ತು.
ತುಂಬ ಈಸಿ ಅಲ್ವಾ ಮಾಡಲಿಕ್ಕೆ?
ತುಂಬ ಈಸಿ,
ಇಂಗ್ರೀಡಿಯೆಂಟ್ಸ್ ಕೂಡ ಕಡಿಮೆ, ಆರೋಗ್ಯಕರವಾದಂತಹ ಒಂದು ಸಾಂಪ್ರದಾಯಿಕ ತಿಂಡಿ.
ಕಡಿಮೆ, ಆರೋಗ್ಯದಾಯಕವಾದ ಒಳ್ಳೆ ಪೌಷ್ಟಿಕದಾಯಕ. ಎಂತಂದರೆ ಬೆಲ್ಲ ಹಾಕಿದ್ರೂ ಒಳ್ಳೆಯದು, ತೆಂಗಿನಕಾಯಿ ಹಾಲು.
ಹೌದು.
ಇದು ಆಯ್ತೀಗ ನನ್ನ ಕೆಳಗಿಡ್ತೇನೆ. ಇದನ್ನ ಇಲ್ಲೇ ಇಡುವ.
ಈಗ ಬೆಲ್ಲ ಚಂದ ಕರಗಿದೆ ನೋಡಿ, ಕಲರ್ ಇದು ಒಂಥರ ಪಾಯಸದಾಗೆ ಕಾಣ್ತದೆ.
ಹೌದು, ನೀರುಂಡೆ.
ಅಲ್ಲಿ ಎರಡಿದೆ, ಒಂದು ಸಿಹಿ ನೀರುಂಡೆ, ಇನ್ನೊಂದು ಸಪ್ಪೆ ನೀರುಂಡೆ. ಸೊ ಎರಡನ್ನು ಕೂಡ ಒಂದೇ ವಿಡಿಯೋದಲ್ಲಿ ನಾವು ನೋಡುವ ಬನ್ನಿ.
ಇದನ್ನೇ ಸಿಹಿ ಉಂಡೆ ಈ ಇದುಂಟಲ್ಲ,
ಹಾ, ಹೇಳು. ಓಕೆ
ಇದನ್ನೇ ಹಾಗೆ ತಿನ್ಬೋದು, ಒಳ್ಳೆ ಟೇಸ್ಟ್ ಇರ್ತದೆ ಅದು, ಪಾಯಸದಾಗೆ ಇರ್ತದೆ ನೋಡಿ.
ಓಕೆ ಓಕೆ,
ತೆಂಗಿನಕಾಯಿ ಹಾಲು ಮತ್ತು ಬೆಲ್ಲ.
ಇದು ಕೂಡ ಒಂದು 5 ನಿಮಿಷ ಆದ್ರೆ ಆಯ್ತಲ್ವಾ?
ಅಷ್ಟೇ. ಸ್ವಲ್ಪ ಅದರೊಳಗೆ ಹಿಡಿಲಿಕ್ಕೆ ಅದು.
ಓಕೆ, ಸೊ ಇನ್ನಿದನ್ನು ಎತ್ತುವ. Wow, yummy.
ಸ್ವಲ್ಪ ದಪ್ಪ ಬೇಕಿದ್ರೆ ಕಾಯಿ ಸ್ವಲ್ಪ ದಪ್ಪ ಇರಬೇಕು.
ಓಕೆ,
ಇಷ್ಟಪಡುವಂಥ ಆಹಾರ ಮಾಡಲಿ, ಈಗ ಮಾಡಲಿಕ್ಕೆ ಇಲ್ಲ, ತುಂಬ ಸಮಯ ಆಯಿತು ಮಾಡದೆ.
ಈಗ ಟೇಸ್ಟ್ ಮಾಡ್ತೇನೆ ನಾನು ನೀರುಂಡೆ ಹೇಗಾಗಿದೆ ಅಂತ. ಸುಮಾರು ಟೈಮ್ ಆಯ್ತು ನಾನು ತಿನ್ನದೆ. ವಾವ್, ಇನ್ನೊಂದರಲ್ಲಿ ಸಿಹಿಯದ್ದು ಹಾಕುವ, ಇನ್ನೊಂದರಲ್ಲಿ ಸಿಹಿಯದ್ದು ಹಾಕುವ. ಇದು ನೋಡ್ಲಿಕ್ಕೆ ಚಂದ ಇದೆ ನೋಡಿ ಹೇಗಾಗ್ತದೆ ಅಂತ. ಬಿಸಿ ಬಿಸಿ ತಿನ್ನುದಾ ಇದು?
ಬಿಸಿ ಬಿಸಿ ಟೇಸ್ಟ್ ಆಗ್ತದೆ.
ಫಸ್ಟ್ ಸಿಹಿಯದ್ದು ತಿಂತೇನೆ, ಬಿಸಿ ಬಿಸಿ ಇದೆ.
ಚೆನ್ನಾಗಿದೆ, ತುಂಬ ಹಿತಕರವಾದಂಥ ಬೇಸಿಗೆಗೆ ತುಂಬ ಎಂತ ಹೇಳೋದು,
ತುಂಬ ಬೆಲ್ಲ ಹಾಕಲಿಲ್ಲ ನಾನು.
ಮಸಾಲೆ ಮಸಾಲೆ ಏನೂ ಇಲ್ಲ. ಈಗ ಸೆಕೆಗೆ ಅಂತ ಜಾಸ್ತಿ ತಿನ್ಲಿಕ್ಕೆ ಆಗುದಿಲ್ಲ ಮಸಾಲೆ ಮಸಾಲೆ ಮಸಾಲೆ. ಸೊ ಈ ಥರ ಮಾಡಿ ತಿನ್ಬೋದು, ಸೂಪರ್ ಆಗಿದೆ. ಇನ್ನು ಚಪ್ಪೆದೊಂದು ನೋಡುವ. ತುಂಬ ಸೀವಾಗದ ಕಾರಣ ಲೈಕ್ ಹೊತ್ತು ಸಪ್ಪೆದ್ ನೋಡುವ ನನಗೆ ತುಂಬ ಸಾತ್ವಿಕವಾದವರನ್ನು ನೆನಪಾಗ್ತದೆ. ಆ್ಯಕ್ಚುಲಿ ನನಗೆ ಸಪ್ಪೆ ತಿನ್ಲಿಕ್ಕೆ ಇಷ್ಟ, ಸೂಪರ್ ಆಗಿದೆ. ಸಪ್ಪೆದು ಏನಂದರೆ ಅದಕ್ಕೊಂದು ಪರಿಮಳ ಇರುತ್ತೆ, ಬೆಲ್ಲದ್ರಕ್ಕೆ ಪರಿಮಳ ಹೋಗಿರ್ತದೆ, ಬಟ್ ಈ ಸಪ್ಪೆದಂತೂ ತೆಂಗಿನಕಾಯಿ ಹಾಲು ಕುದಿದಾಗ ಒಂದು ಪರಿಮಳ ಬರ್ತದೆ, ಸೂಪರ್. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೇನೆ. ನೀವು ಟ್ರೈ ಮಾಡಿ ಹೇಗೆ ಆಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video.